ಈಗ ನೋಡಿದೀರಾ ಸಿನಿಮಾ, ಈ ತರ ಸಂಭ್ರಮ.
ಬನ್ನಿ.
ಸೊ ಬಹಳ ದಿವಸಗಳಾದ್ಮೇಲೆ ಈ ತರ ಜನ ಸೇರ್ತಿರೋದು ಸರ್, ಏನ್ ಅನ್ಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಭಾಳ ವರ್ಷಗಳ ನಂತರ ಒಂದು ಸಿನಿಮಾ ಮಾಡಿ ಅದರಲ್ಲೂ ಈ ಪಾತ್ರ ತುಂಬ ಜನ ಮೆಚ್ಕೊಂಡಿದ್ದಾರೆ, ಗುಣನ್ ಪಾತ್ರ. ಬಟ್ ಏನಾಗುತ್ತೆ, ಪೆಪೆ ಗೆದ್ರೆ ಇಡೀ ತಂಡ ಗೆದ್ದಂಗೆ. ಸೊ ಪೆಪೆ ಎಲ್ಲರಿಗೂ ಇಷ್ಟ ಆಗಿದೆ. ನನ್ನ ಪ್ರಕಾರ ಪೆಪೆ ಒಬ್ಬ ಇಷ್ಟ ಆದರೆ ಜೊತೆಗಿರೋರು ಎಲ್ಲರೂ ಇಷ್ಟ ಆಗ್ತಾರೆ.
ಸರ್, ಕಂಪ್ಲೀಟ್ ನಿಮ್ದು ಇದ್ರಲ್ಲಿ ಪಾತ್ರ ಬಂದು ಅಂದ್ರೆ ಡಿಫ್ರೆಂಟ್, ಇಲ್ಲಿವರೆಗೂ ಮಾಡದೇ ಇರೋ ತರ ನಿಮ್ಮ ಸ್ಕ್ರೀನ್ ನಲ್ಲಿ ನೋಡ್ಕೊಂಡಾಗ ಸರ್ ಏನ್ ಅನ್ಸ್ತು
ಕೆಲವು ಕಡೆ ಎಲ್ಲ ನನಗೂ ಮೈ ಜುಮ್ ಅನ್ನಿಸ್ತು. ಶೂಟಿಂಗ್ ಮಾಡ್ಬೇಕಾದ್ರೆ ಅನ್ಕೊಂಡಿರಲಿಲ್ಲ ಈ ಥರ ಮಾಡ್ತಾರೆ ಅಂತ. ಕಂಪ್ಲೀಟಾಗಿ ಟ್ರೀಟ್ಮೆಂಟೇ ಬೇರೆ ಮಾಡಿದ್ದಾರೆ. ಆಲ್ ಕ್ರೆಡಿಟ್ ಗೋಸ್ ಟು ಮೂರು ಜನ. ಒಂದು ನಮ್ಮ ಡೈರೆಕ್ಟ್ರು, ಎರಡನೇದು ನಮ್ಮ ವಿನಯ್ ಅವರು, ಮೂರನೇದು ನಮ್ಮ ಪ್ರೊಡ್ಯೂಸರು. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ. ಆಮೇಲೆ ಈ ಸಬ್ಜೆಕ್ಟ್ನ ಹೆಂಗೆ ಮಾಡ್ತಾರೆ ಅಂತ ಎಲ್ರಿಗೂ ನಮಗೊಂದು ಕುತೂಹಲ ಇತ್ತು. ನಿಜವಾಗ್ಲೂ Shailesh, hats off to you. ಅದೇ ಥರ Vinay, you killed it
sir? ದೊಡ್ಡ ಮನೆಯ ಕುಟುಂಬದೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಇದೆ ಸರ್?
sir. First time ತುಂಬ ಖುಷಿ ಇದೆ. ಆಮೇಲೆ ತುಂಬ ಕಂಫರ್ಟ್ ಲೆವೆಲ್ಲು. ಸೊ ಅವು ಯಾವತ್ತೂ ಮಾಡಿರಲಿಲ್ಲ, ಮಾಡಿದಾಗ ಅದರದ್ದೊಂದು ಫೀಲಿಂಗೇ ಬೇರೆ. ಅದು ನಿಮಗೂ ಚೆನ್ನಾಗಿ ಗೊತ್ತಿರತ್ತೆ, ಯಾಕಂದರೆ ನೀವು ಅವ್ರ ಜೊತೆ ಆವಾಗವಾಗ ಸ್ಪಂದಿಸ್ತಾ ಇರ್ತೀರ. ಸೊ ಹಾಗಾಗಿ ಎಲ್ಲರನ್ನೂ ಅವ್ರ ಮನೆಯವ್ರ ಥರ ನೋಡ್ತಾರೆ, ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ. ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅಂದಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅವರಿಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ಒಂದು ಖುಷಿ.
ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ತುಂಬ ಚೆನ್ನಾಗಿದೆ ಸಿನಿಮಾ, ನೋಡ್ಬೇಕು.
ಸೊ ಎನಿವೇಸ್, ಇದನ್ನು ಇನ್ನೊಂದು ಸರಿ ನೋಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಫ್ಯಾನ್ಸಿಗೆ ಇನ್ನೂ ಅನಿಸ್ಬೋದು ಅದನ್ನು. ತಾವೆಲ್ಲರೂ ಇಷ್ಟಪಟ್ಟಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಕಡೆ ಹೇಳಿ, ಪೆಪ್ಪೆನ ನೋಡಿ, ಪೆಪ್ಪೆನ ಗೆಲ್ಲಿಸಿ ಅಂತ. Thank you sir, thank you so much, thank you.